ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ನಾನು ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅದು ವಿಶೇಷ ಮಾಹಿತಿ ಅಂತಂದರೆ, ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚುವರಿಯಾಗಿ ಇರ್ತಕ್ಕಂತಹ ಶಿಕ್ಷಕರನ್ನ ಗುರುತಿಸ್ತಕ್ಕಂಥ ಪ್ರಕ್ರಿಯೆ, ಅಂದರೆ ಹೆಚ್ಚುವರಿ ಶಿಕ್ಷಕರನ್ನ ಗುರುತಿಸುವಂಥ ಪ್ರಕ್ರಿಯೆ ನಮ್ಮ ರಾಜ್ಯದಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಈ ಒಂದು ಹೆಚ್ಚುವರಿ ಪ್ರಕ್ರಿಯೆಯನ್ನು ಗುರುತಿಸುವಾಗ ಯಾವ ಶಾಲೆಯಲ್ಲಿ ಯಾವ ಹುದ್ದೆಗಳನ್ನು, ಎಷ್ಟು ಹುದ್ದೆಗಳನ್ನು ಆ ಶಾಲೆಗೆ ಮೀಸಲಿಟ್ಟು ಹೇಗೆ ಅವುಗಳನ್ನು ಹೆಚ್ಚುವರಿ ಮಾಡಿದ್ದಾರೆ, ಯಾವ ಯಾವ ಹುದ್ದೆಗಳು ಹೆಚ್ಚುವರಿಯಾಗಿದ್ದಾವೆ, ಯಾವ ಹುದ್ದೆಗಳು ನಮ್ಮ ಶಾಲೆಯಲ್ಲಿ ಉಳ್ಕೊಂಡಿದ್ದಾವೆ ಎಂಬತಕ್ಕಂಥ ಗೊಂದಲ ನಮ್ಮೆಲ್ಲರಲ್ಲೂ ಇರ್ತಕ್ಕಂಥದ್ದು ಸಹಜ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ಹುದ್ದೆಗಳು ಯಾವುವು, ನಮ್ಮ ಶಾಲೆಯಲ್ಲಿ ಉಳ್ಕೊಂಡಿರ್ತಕ್ಕಂತಹ ಯಾವ ಯಾವ ಹುದ್ದೆಗಳು ಉಳ್ಕೊಂಡಿದ್ದಾವೆ ಎಂಬತಕ್ಕಂಥ ಒಂದು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ನಾನು ಬರ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಅದನ್ನು ನೋಡೋದು ಹೇಗಪ್ಪ ಅಂತಂದರೆ, ನಮ್ಮ ಮೊಬೈಲ್ನಲ್ಲೇ ನಾವು ಈ ಒಂದು ಮಾಹಿತಿಯನ್ನು ವೀಕ್ಷಣೆ ಮಾಡ್ಬೋದು. ಹಾಗಾದರೆ ಹೇಗಪ್ಪ ಅಂತಂದರೆ, ನಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಇಲ್ಲಿ ಸರ್ಚ್ ಆಪ್ಷನ್ನಲ್ಲಿ ನೀವೇನು ಮಾಡಬೇಕಾಗುತ್ತೆ, https/sts.karnataka.gov.in/ ಆಗಿಬಿಟ್ಟು ಟೀಚರ್ ಟ್ರಾನ್ಸ್ಫರ್ ಅಂತ ಟೈಪ್ ಮಾಡಿಬಿಟ್ಟು ಸರ್ಚ್ ಅಂತ ಕೊಟ್ಟರೆ ನಿಮಗೆ ಏನಾಗ್ತಾಯಿದೆ, ಈ ಥರದ ಒಂದು ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ನೋಡಿ, ಇದು ನಮಗೆ ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಒಂದು ಇಂಟರ್ಫೇಸ್ ಆಗಿರ್ತಕ್ಕಂಥದ್ದು. ಅಂದರೆ ಟೀಚರ್ ಪ್ರೊಫೈಲ್ಗೆ ಸಂಬಂಧಪಟ್ಟಂತೆ ಟ್ರಾನ್ಸ್ಫರ್ ಟೀಚರ್ ಪ್ರೊಫೈಲ್ ಇರುತ್ತಲ್ಲ, ಅಂದರೆ ಟೀಚರ್ ಟ್ರಾನ್ಸ್ಫರ್ ಇರುತ್ತಲ್ಲ, ಆ ಒಂದು ಪೇಜ್ ನಿಮಗೆ ಇಲ್ಲಿ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ನಮಗೆ ಇಲ್ಲಿ ಕಾಣಿಸ್ತಾ ಇದೆ Department of Education, School Education Karnataka ಅಂತ ಇದೆ. ಅದು ಈ ಒಂದು ಲಾಗಿನ್ ಪೇಜಲ್ಲಿ ನಾವು ಸೈನ್ ಇನ್ ಅಂತ ಇದೆಯಲ್ಲ, ಇಲ್ಲಿ ನಾವು ಬರ್ತಾ ಇದ್ದೀವಿ. ಇಲ್ಲಿ ಯೂಸರ್ ನೇಮ್, ಹಾಗಾದರೆ ಯೂಸರ್ ನೇಮನ್ನು ಯಾವ್ದು ಹಾಕಬೇಕಪ್ಪ ಅಂದರೆ ನಿಮ್ಮ ಶಾಲೆಯ SATS ನಂಬರ್, ಸ್ಯಾಟ್ಸ್ಗೆ ಸಂಬಂಧಪಟ್ಟಂತೆ ಯೂಸರ್ ನೇಮ್ ಇರುತ್ತಲ್ವ, ಆ ಒಂದು ಯೂಸರ್ ನೇಮನ್ನು ಹಾಕಬೇಕು. ಹಾಗಾದರೆ ಪಾಸ್ವರ್ಡು, ಅದೇ ಸ್ಯಾಟ್ಸ್ನ ಪಾಸ್ವರ್ಡನ್ನು ಸಹ ನಮ್ಮ ಈ ಒಂದು ಪ್ರೊಫೈಲ್ನಲ್ಲಿ ಹಾಕಬೇಕಾಗತ್ತೆ. ಹಾಗಾದರೆ ಇಲ್ಲಿ ನಮಗೆ ಎರಡು ಆಪ್ಷನ್ಗಳು ಕಾಣಿಸುತ್ತೆ, ಒಂದು ಆಫೀಸ್ ಲಾಗಿನ್ನು ಮತ್ತು ಇನ್ನೊಂದು HM login ಅಂತ. ನೀವೇನು ಮಾಡಬೇಕು, HM login, HM ಅವ್ರು ಮಾತ್ರ ಇದನ್ನು ವೀಕ್ಷಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ. HM login ಅಂತ ಇದೆಯಲ್ಲ, ಅದನ್ನು ಟಚ್ ಮಾಡ್ಕೋಬೇಕು. ಇಲ್ಲಿ ಅದೇನಾಗ್ತಾಯಿದೆ, ಗ್ರೀನಲ್ಲಿ ಕಾಣಿಸ್ತಾ ಇದೆ ನೋಡಿ, ಸೆಲೆಕ್ಷನ್ ಮಾಡ್ಕೊಂಡಿರೋದು ಇಲ್ಲಿ ವೈಟಲ್ಲಿದೆ. ಹಾಗಾಗಿ ಸೆಲೆಕ್ಷನ್ ಮಾಡ್ಕೊಂಡಿರೋದು ಗ್ರೀನ್, ಅಂದರೆ HM ಲಾಗಿನನ್ನು ಸೆಲೆಕ್ಟ್ ಮಾಡ್ಕೋಬೇಕು. HM ಲಾಗಿನನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಯೂಸರ್ ನೇಮನ್ನು ಹಾಕಬೇಕು. ಯಾವುದು ನಿಮ್ಮ ಶಾಲೆಯ ಸ್ಯಾಟ್ಸ್ಗೆ ಸಂಬಂಧಪಟ್ಟಂತಹ ಯೂಸರ್ ನೇಮ್ ಇರುತ್ತಲ್ವ, ಆ ಯೂಸರ್ ನೇಮನ್ನು ನಾವಿಲ್ಲಿ ಬಳಕೆ ಮಾಡ್ಕೊಳ್ತೀವಿ. ಅಕಸ್ಮಾತ್ ಮರ್ತೋಗಿದ್ದರೆ HM ಹತ್ರ ಇರುತ್ತೆ, ಆ ಒಂದು HM ಅವರಿಂದ ನೀವೇನು ಮಾಡಬೇಕಾಗುತ್ತೆ, ಸ್ಯಾಟ್ಸ್ನ ಯೂಸರ್ ನೇಮನ್ನು ಎಂಟ್ರಿ ಮಾಡಬೇಕು. ಪಾಸ್ವರ್ಡ್ ಯಾವುದಾಗಾದ್ರೆ, ಪಾಸ್ವರ್ಡ್ ಯಾವುದಪ್ಪ ಅಂತಂದರೆ ನಿಮ್ಮ STSಗೆ ಸಂಬಂಧಪಟ್ಟಂಥ ಒಂದು ಪಾಸ್ವರ್ಡ್ ಇರುತ್ತಲ್ಲ, ಅದೇ ಪಾಸ್ವರ್ಡನ್ನು ಹಾಕಿ ನೀವು ಅಲ್ಲಿ ಹಾಕಿದರೆ ಸಾಕು, ಆಟೋಮೆಟಿಕ್ಕಾಗಿ ಏನಾಗುತ್ತೆ, ನಿಮಗೆ ಲಾಗಿನ್ ಆಗುತ್ತೆ. ಲಾಗಿನ್ ಆಗಿಬಿಟ್ಟು ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ನಿಮ್ಮ ಶಾಲೆಯ ಇಂಟರ್ಫೇಸ್ ಓಪನ್ ಆಗುತ್ತೆ, ನಿಮ್ಮ ಶಾಲೆಗೆ ಸಂಬಂಧಪಟ್ಟಂಥ ಒಂದು ಪೇಜ್ ಇದು. ಈ ಒಂದು ಪೇಜ್ನಲ್ಲಿ ಹಾಗಾದರೆ ನಾವು ಎಲ್ಲಿ ವೀಕ್ಷಣೆ ಮಾಡ್ಬೋದು, ಟೀಚರ್ಗೆ ಎಷ್ಟು ಸ್ಯಾಂಕ್ಷನ್ ಪೋಸ್ಟು ಇದ್ದಾವೆ ಅನ್ನೋದನ್ನು ಎಲ್ಲಿ ವೀಕ್ಷಣೆ ಮಾಡ್ಬೋದು ಅನ್ನೋದಾದರೆ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಶೆಡ್ಯೂಲ್ post ಅಂತ ಇದೆಯಲ್ಲ ಲೆಫ್ಟ್ ಸೈಡಲ್ಲಿ, ಅದನ್ನು ಟಿಕ್ ಮಾಡಿ. ಇಲ್ಲಿ ಶೆಡ್ಯೂಲ್ post ಅಂತ ಇದೆಯಲ್ಲ, ಇದನ್ನು ಟಿಕ್ ಮಾಡಿ. ಇದನ್ನು ಟಿಕ್ ಮಾಡಿದಾಗ ನಿಮಗೆ ಈ ಥರದ ಒಂದು ಪೇಜ್ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಶೆಡ್ಯೂಲ್ post ಅಂತ ಇದೆಯಲ್ಲ, ಇದನ್ನು ಟಚ್ ಮಾಡಿದಾಗ ನಿಮಗೆ ಈ ಥರದ ಒಂದು ಇಂಟರ್ಫೇಸ್, ಈ ಥರದ ಒಂದು ಪೇಜ್ ಕಾಣ್ತಾ ಇದೆ. ಈ ಒಂದು ಪೇಜ್ನಲ್ಲಿ ನಿಮಗೆ ಇದು ಚಿಕ್ಕದಾಗಿ ಕಾಣ್ತಾ ಇದೆ ಅಂದರೆ ನೀವೇನು ಮಾಡಬೇಕು, ಇಲ್ಲಿ 3 ಡಾಟ್ಸ್ ಇದೆಯಲ್ಲ, ಈ 3 ಡಾಟ್ಸ್ಗೆ ಹೋಗ್ಬಿಟ್ಟು ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ ನೋಡಿ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ, ಇಲ್ಲಿ ನೋಡಿ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಇದೆಯಲ್ಲ, ಇದನ್ನು ಟಿಕ್ ಮಾರ್ಕ್ ಮಾಡ್ಕೋಬೇಕು. ಹಾಗಾದರೆ ಈ ಪೇಜ್ ಏನಾಗುತ್ತೆ, ದೊಡ್ಡದಾಗಿ, ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಯಾವ್ಯಾವ ಪೋಸ್ಟ್ಗಳು ಅಂತ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ನಮ್ಮ ಶಾಲೆಗೆ ಸಂಬಂಧಪಟ್ಟಂತೆ LPS ಶಾಲೆ ಆಗಿರೋದ್ರಿಂದ 2 ಪೋಸ್ಟ್ಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಯಾವ್ಯಾವ ಪೋಸ್ಟು ಅಂತಂದರೆ ಒಂದು PST Kannada, ಇನ್ನೊಂದು PST mathematics ಅಂತ 2 ಪೋಸ್ಟ್ಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಈ ಥರ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಎಷ್ಟು ಪೋಸ್ಟ್ಗಳು ಸ್ಯಾಂಕ್ಷನ್ ಆಗಿದ್ದಾವೆ ಅನ್ನೋದನ್ನು ಸಹ ಇಲ್ಲಿ ನೀವು ವೀಕ್ಷಣೆ ಮಾಡಬೇಕಾಗತ್ತೆ. ಆಮೇಲೆ ಸ್ನೇಹಿತರೆ, ಇಲ್ಲಿ ಪೋಸ್ಟ್ಗಳ ಸಂಖ್ಯೆಯೂ ಸಹ ಇರುತ್ತೆ, ಅದನ್ನು ಸಹಿತ ಗಮನಿಸಿ ನೀವು. ಇಲ್ಲಿ ಪೋಸ್ಟ್ಗಳ ಸಂಖ್ಯೆಯೂ ಸಹ ಇರುತ್ತೆ, ಎಷ್ಟು ಪೋಸ್ಟ್ಗಳಂತ ಅದನ್ನು ತಾವು ಗಮನಿಸಿಬಿಟ್ಟು ನಿಮ್ಮ ಶಾಲೆಗೆ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಪೋಸ್ಟ್ಗಳು ಎಷ್ಟು ಮತ್ತು ಉಳಿಕೆ ಆಗಿರ್ತಕ್ಕಂಥ ಪೋಸ್ಟ್ಗಳು ಎಷ್ಟು ಮತ್ತು ಯಾವ ಸಬ್ಜೆಕ್ಟಿನ ಪೋಸ್ಟ್ಗಳು ಸ್ಯಾಂಕ್ಷನ್ ಆಗಿದ್ದಾವೆ ಎಂಬತಕ್ಕಂಥ ಮಾಹಿತಿಯನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ವಿತಿನ್ ಒಂದು ನಿಮಿಷದಲ್ಲೇ ನೀವು ಈ ಮಾಹಿತಿಯನ್ನು ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ, ಅಲ್ವಾ? ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.